ಸ್ನೇಹಿತರೆ, ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಪಟ್ಟದಿಂದ ಇಳಿಸಿ ನಿತಿನ್ ಗಡ್ಕರಿ ಅವರನ್ನ ಪ್ರಧಾನಮಂತ್ರಿ ಮಾಡಿ. ಇದನ್ನ ನಮ್ಮ ಕರ್ನಾಟಕ ಸರ್ಕಾರದ ಕಾರ್ಮಿಕ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಅವರು ಸುದ್ದಿಗೋಷ್ಠಿಯಲ್ಲಿ ಹೇಳ್ತಾರೆ. ಸಂತೋಷ್ ಲಾಡ್ ಅವರು ಈ ದೇಶದ ಪ್ರಜೆ, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಒಬ್ಬ ಸಚಿವರು. ಅವರು ಹೇಳುವಂತಹ ಹಕ್ಕು ಅವರಿಗಿದೆ. ಅವರು ಹೇಳ್ತಾ ಇರುವುದು ಸತ್ಯನೂ ಕೂಡ. ನರೇಂದ್ರ ಮೋದಿ ಅವರು ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಾಗ ಗುಜರಾತ್ ಮಾಡಲ್, ಗುಜರಾತ್ ಮಾಡಲ್ ಅಂತ ಹೇಳಿ ನರೇಂದ್ರ ಮೋದಿ ಅವರಿಂದ ಈ ದೇಶಕ್ಕೆ ಅನುಕೂಲ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ ಅನ್ನೋ ವಿಚಾರದಲ್ಲಿ ಏನು ಪ್ರಧಾನಮಂತ್ರಿ ಆಗಬೇಕಾಗಿದ್ದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರ ನಂತರ ಲಾಲ್ ಕೃಷ್ಣ ಅಡ್ವಾಣಿಯವರು ಪ್ರಧಾನಮಂತ್ರಿ ಆಗ್ತಾರೆ ಅಂತೇಳಿ ಎಲ್ಲರೂ ತಿಳ್ಕೊಂಡಿದ್ವಿ. ಈ ದೇಶದ ಪ್ರಧಾನಮಂತ್ರಿಗಳು ಉಪಮುಖ್ಯಮಂತ್ರಿ ಆಗಿದ್ದಂಥ ಲಾಲ್ ಕೃಷ್ಣ ಅಡ್ವಾಣಿ ಅವರು ಆಗ್ತಾರೆ ಅಂತಿದ್ರು. ಅವರನ್ನು ಹೈಜಾಕ್ ಮಾಡಿ ಒಂದು ತಂಡ ಕಟ್ಟಿ ಗುಜರಾತ್ ಮಾಡಲ್, ಗುಜರಾತ್ ಮಾಡಲ್ ಅಂತ ಬಿಂಬಿಸಿ ಮುಖ್ಯಮಂತ್ರಿ ಆಗಿದ್ದಂತಹ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಪಟ್ಟದ ಅಭ್ಯರ್ಥಿಯಾಗಿ ಹೊರಹೊಮ್ಮುತ್ತಾರೆ. 2013ರ ಕೊನೆಯ 2014ರ ಏನು ಚುನಾವಣೆ ಬರೋವರೆಗೂ ನರೇಂದ್ರ ಮೋದಿ ಅವರು ಮಾರ್ಕೆಟಿಂಗ್ ಮಾಡುವಂತಹ ಒಂದು ತಂಡ ರಚನೆ ಆಗುತ್ತೆ. ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿಗಳಾಗ್ತಾರೆ. 2014ರಿಂದ ನಿರಂತರವಾಗಿ ಈ ದೇಶದ ಆರ್ಥಿಕ ಶಕ್ತಿಯನ್ನು ಬಲಪಡಿಸ್ತೇವೆ, ಅಚ್ಚೇ ದಿನ್ ಬೇಕಾ ಬೇಡವಾ ಅಂತ ಕೇಳಿದಂತಹ ನರೇಂದ್ರ ಮೋದಿ ಅವರು ವಿದೇಶದಲ್ಲಿರುವಂತಹ ಕಪ್ಪು ಹಣವನ್ನ ವಾಪಸ್ ತರ್ತೀವಿ, ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ರೂಪಾಯಿ ಹಾಕುವಷ್ಟು ಹಣ ವಿದೇಶದಲ್ಲಿದೆ ಅಂತ ಹೇಳಿದಂತಹ ನರೇಂದ್ರ ಮೋದಿ ಅವರು, 100 ದಿವಸದಲ್ಲಿ ತರ್ತೇವೆ ಅಂತ ಹೇಳಿದಂತಹ ನರೇಂದ್ರ ಮೋದಿ ಅವರು, ಇದು ನಿರಂತರವಾದಂತಹ ಘೋಷಣೆಗಳು, ಯಾವುದೇ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದಲ್ಲದೆ ಬಹಿರಂಗ ಸಭೆಯಲ್ಲಿ ಹೇಳಿರುವಂಥದ್ದು, ಇವತ್ತಿಗೂ ಸಹ ದಾಖಲೆ ಇರುವಂಥದ್ದು. ನೋಟ್ ಬ್ಯಾನ್ ಮಾಡ್ತೇವೆ, ಭಾರತ ದೇಶದಲ್ಲಿರುವ ಕಪ್ಪು ಹಣ ಹೊರಗಡೆ ತರ್ತೀವಿ ಅಂತ ಹೇಳಿದಂಥವ್ರು ಎಲ್ಲವೂ ಫೇಲ್ ಆಗ್ತಾ ಇದ್ದಾವೆ. ಮೊದಲ 5 ವರ್ಷ ಮಾಡಿದ್ರು, ಏನು ಹಿಂದಿನ ಸರ್ಕಾರಗಳು ಹಾಳು ಮಾಡಿದ್ರು, ನಾವು ಸರಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಬಂದ್ರು. 2019ಕ್ಕೆ ಏನು ನಮ್ಮ ಚಕ್ರವರ್ತಿ ಸೂಲಿಬೆಲೆ ಅವರು ಹೇಳಿದ್ರಲ್ಲ, 2019ಕ್ಕೆ ಸ್ವಿಸ್ ಬ್ಯಾಂಕ್ ಅವರು ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಬರ್ತಾರೆ, ಮತ್ತೊಮ್ಮೆ ಬಂದಾಗ ನಾವು ಕಪ್ಪು ಹಣ ಕೊಡ್ತೀವಿ ಅಂತೇಳಿ ಭಾಷಣ ಮಾಡ್ತಿದ್ರಲ್ಲ ಚಕ್ರವರ್ತಿ ಸೂಲಿಬೆಲೆ ಅವರು, 2019ರಲ್ಲೂ ಸಹ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡ್ತಾರೆ. 2019ರಿಂದ 2024ರವರೆಗೂ ಸಹ ಅದೇ ರೀತಿಯಾದಂತಹ ಸುಳ್ಳುಗಳನ್ನ ಹೇಳ್ತಾ, ಅದೇ ರೀತಿಯಾದಂತಹ ವಿಚಾರಗಳನ್ನ ಜನರಿಗೆ ಭಾವನೆಗಳನ್ನ ಬಿತ್ತುತ್ತಾ, ಏನು ಅಯೋಧ್ಯ ರಾಮ ಮಂದಿರ ಪೂರ್ಣಗೊಳ್ಳದೆ ಆ ದೇವಸ್ಥಾನವನ್ನ ಅನಾವರಣಗೊಳಿಸ್ತಾರೆ, ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾರೆ.
ಸಾಕು, 10 ವರ್ಷ ಪೂರೈಸಿದ್ದಾರೆ. ಇವತ್ತು 10 ವರ್ಷದಲ್ಲಿ ಒಬ್ಬ ಪ್ರಧಾನಮಂತ್ರಿಗಳು ಮನಮೋಹನ್ ಸಿಂಗ್ ಅವರು 114 ಪ್ರೆಸ್ ಮೀಟ್ಗಳನ್ನ ಮಾಡ್ತಾರೆ. ನಮ್ಮ ಹಾಲಿ ಪ್ರಧಾನಮಂತ್ರಿಗಳು ಒಂದೇ ಒಂದು ಪ್ರೆಸ್ ಮೀಟ್ ಮಾಡಲ್ಲ. ವಿದೇಶದಲ್ಲಿ ಪ್ರೆಸ್ ಮೀಟ್ಗಳಲ್ಲಿ ಕೂತಾಗ, ಟ್ರಂಪ್ ಜೊತೆ ಕೂತಾಗ ಏನು ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಕಕ್ಕಾಬಿಕ್ಕಿ ಆಗಿರೋದನ್ನ ನಾವು ನೋಡ್ತಾ ಇದ್ದೇವೆ. ಸಾಕು, ನರೇಂದ್ರ ಮೋದಿ ಅವರು 10.5 ವರ್ಷ, 11 ವರ್ಷ ಆಗ್ತಾ ಇದೆ, ಸಾಕು ಪ್ರಧಾನಮಂತ್ರಿ ಪಟ್ಟದಲ್ಲಿ, ಸಾಕು. ಭಾರತೀಯ ಜನತಾ ಪಕ್ಷದಲ್ಲಿ ಬೇರೆ ಬೇರೆಯವರು ಪ್ರಧಾನಮಂತ್ರಿ ಪಟ್ಟಕ್ಕೆ ಕೂತ್ಕೊಳ್ಳುವಂಥವರು ಬಹಳಷ್ಟು ಜನ ಇದ್ದಾರೆ. ಅಥವಾ ನಿತೀಶ್ ಕುಮಾರ್ ಅವರಿದ್ದಾರೆ, ಅಥವಾ ಚಂದ್ರಬಾಬು ನಾಯ್ಡು ಅವರಿದ್ದಾರೆ. ಮೊದಲಿಗೆ ನಾವು ಚೇಂಜ್ ಮಾಡಬೇಕಾಗಿರೋದು ಯಾರನ್ನ? ನಿರ್ಮಲಾ ಸೀತಾರಾಮನ್ ಅವ್ರನ್ನ ಚೇಂಜ್ ಮಾಡಬೇಕು. ರಕ್ಷಣಾ ಸಚಿವರನ್ನಾಗಿ ಅವರನ್ನ ಮಾಡಿದಾಗ, ಅದಾದ ನಂತರ ಆರ್ಥಿಕ ಸಚಿವರನ್ನಾಗಿ ಮಾಡಿದಾಗ ಬದಲಷ್ಟು ಬದಲಾವಣೆ ಆಗುತ್ತೆ ಅಂತ ತಿಳ್ಕೊಂಡ್ರು. ಸ್ವತಃ ಅವರ ಮನೆಯಲ್ಲಿ ಅವರ ಪತಿ ಹೇಳ್ತಾರೆ, ನೀನು ಹಣಕಾಸು ಸಚಿವರಾಗೋದಕ್ಕೆ ಲಾಯಕ್ಕಿಲ್ಲ ಅಂತೇಳಿ. ಆದರೂ ಸಹ ನಾವು ನಿರ್ಮಲಾ ಸೀತಾರಾಮನ್ ಅವರನ್ನ ಈ ದೇಶದ ಹಣಕಾಸು ಸಚಿವೆಯನ್ನಾಗಿ ಇಟ್ಕೊಂಡಿದ್ದೀವಿ. ಇವತ್ತಿಗೂ ಸಹ ಈ ದೇಶದ ವಿದೇಶಿ ಸಾಲ 220 ಲಕ್ಷ ಕೋಟಿಗೆ ಏರಿಸ್ಕೊಂಡಿದ್ದಾರೆ. ನಮ್ಮ ದೇಶದ ಬಜೆಟ್ನಲ್ಲಿ 21% ಬಡ್ಡಿಗೆ ಹೋಗ್ತಾ ಇದೆ ಅಂತಂದ್ರೆ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಯಾವ ಸ್ಥಿತಿಗೆ ಹೋಗ್ತಾ ಇದೆ ಅಂತೇಳಿ. ಒಂದು 90 ರೂಪಾಯಿ ಡಾಲರ್ ಹೋಗ್ತಾ ಇದೆ, 90,000 ರೂಪಾಯಿ ಏನು ಚಿನ್ನ ಹೋಗ್ತಾ ಇದೆ. ಅಂದರೆ ಇವರು ಯಾವ ರೀತಿ ಆಡಳಿತ ಮಾಡ್ತಾ ಇದ್ದಾರೆ ಆದಾಗ ಇವರು ಬದಲಾವಣೆ ಮಾಡಬೇಕಲ್ಲ, ಇವರು ಬದಲಾವಣೆ ಮಾಡಬೇಕಲ್ಲ. ಯಾವುದೇ ದೂರದೃಷ್ಟಿ ಇಲ್ಲ, ಯಾವುದೇ ಪ್ಲಾನಿಂಗ್ ಇಲ್ಲ. ಇವತ್ತು ಪ್ರಯಾಗ್ರಾಜ್ನಲ್ಲಿ ಅಷ್ಟು ಕೋಟಿ ಜನ ಇಷ್ಟು ಕೋಟಿ ಜನ ಬಂದಿದ್ರು ಅಂತ ಹೇಳ್ತಾರಲ್ಲ, ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರಲ್ಲ. ಅಲ್ಲಿ ತುಳಿತಕ್ಕೆ ಒಳಪಟ್ಟಂತಹ 30 ಜನ ಸತ್ತೋದ್ರಲ್ಲ ಪ್ರಯಾಗ್ರಾಜಲ್ಲಿ, ನಮ್ಮ ಕರ್ನಾಟಕದ 4 ಜನ ಸತ್ರಲ್ಲ, ದೆಹಲಿ ರೈಲ್ವೆ ನಿಲ್ದಾಣದಲ್ಲಿ ಕಾಲು ತುಳಿತಕ್ಕೆ ಜನ ಸತ್ರಲ್ಲ. ಯಾರು ಹೊಣೆ ಇದಕ್ಕೆ? ಆಡಳಿತ ಮಾಡ್ತಾ ಇರೋರು ಹೊಣೆ ಅಲ್ವಾ ಇದು? ಅವ್ರಿಗೆ ಆಡಳಿತ ಮಾಡೋಕೆ ಬರೋದಿಲ್ಲ ಅಂತ ಆಯ್ತಲ್ವಾ ಇದು? ಹಾಗಾದ್ರೆ ಸಂತೋಷ್ ಲಾಡ್ ಅವರು ಹೇಳ್ತಾ ಇರೋದು ಸತ್ಯ ಅಲ್ವಾ? ಸಂತೋಷ್ ಲಾಡ್ ಹೇಳ್ತಾ ಇರೋದು ದೇಶದ ಪ್ರಜೆಯಾಗಿ ಒಬ್ಬ ಶಾಸಕಾಂಗ ವ್ಯವಸ್ಥೆಯಲ್ಲಿರುವಂತಹ ಒಬ್ಬ ಸಂತೋಷ್ ಲಾಡ್ ಅವರು ಹೇಳ್ತಾ ಇದ್ದಾರೆ, ಈ ದೇಶದ ಪ್ರಜೆಗಳಾಗಿ ನಾವು ಹೇಳ್ಬೇಕಲ್ಲ, ಎಷ್ಟು ದಿನ ಅಂತೇಳಿ ಇದನ್ನ ನರೇಂದ್ರ ಮೋದಿ ಅವರು ಒಂದು ಪ್ರೆಸ್ ಮೀಟ್ ಮಾಡದೆ, ಯಾವುದೇ ವಿಚಾರಗಳನ್ನ ಜನರ ಮುಂದೆ ಹೇಳದೆ, ಭಾಷಣಗಳಲ್ಲಿ ಭಾವನೆಗಳನ್ನ ಬಿತ್ತುತ್ತಾ ಆಪರೇಷನ್ ಕಮಲಗಳನ್ನ ಮಾಡಿಕೊಂಡು ಏನು ಕಾಂಗ್ರೆಸ್ನವರು ಫ್ರೀ ಗ್ಯಾರಂಟಿಗಳು ಕೊಟ್ಟರು ಅಂತೇಳಿ ಇವರು ಗ್ಯಾರಂಟಿಗಳನ್ನ ಕೊಟ್ಕೊಳ್ತಾ ಇವರು ಮಾಡ್ಕೊಂಡು ಹೋಗೋದು ಎಷ್ಟು ಸರಿ? ಲಾಲ್ ಕೃಷ್ಣ ಅಡ್ವಾಣಿಯವರು ಪ್ರಧಾನಮಂತ್ರಿ ಆಗ್ಬೇಕಾಗಿತ್ತು, ಅದು ನಮ್ಮಂತವರ ಆಶಯವೂ ಆಗಿತ್ತು. ಅಟಲ್ ಬಿಹಾರಿ ವಾಜಪೇಯಿ ಅವರ ನಂತರ ಈ ದೇಶದಲ್ಲಿ ಪಕ್ಷವನ್ನ ಕಟ್ಟಿದವರು ಯಾರಾದ್ರೂ ಇದ್ರೆ ಅದು ಲಾಲ್ ಕೃಷ್ಣ ಅಡ್ವಾಣಿಯವರು. ಅವರನ್ನ ಹೈಜಾಕ್ ಮಾಡಿ, ಅವರನ್ನ ಬೈಪಾಸ್ ಮಾಡಿ ಇವರು ಪ್ರಧಾನಮಂತ್ರಿ ಆಗ್ತಾರೆ. ಅವರಿಂದ ಏನಾದರೂ ನಿರೀಕ್ಷೆ ಆಗಿದೆಯಾ ಅಂತಂದ್ರೆ ಖಂಡಿತವಾಗ್ಲೂ ಇಲ್ಲ. ಇದನ್ನೇ ಸಂತೋಷ್ ಲಾಡ್ ಅವರು ಹೇಳಿದ್ದು. ನಿತಿನ್ ಗಡ್ಕರಿ ಅವ್ರಿಗೂ ಮಾಡಿ ಒಂದು ಹೆಸರು ಸೂಚಿಸಿದ್ರು ಅವರು. ನಾವ್ ಹೇಳ್ತೀವಿ, ಯಾರನ್ನಾದ್ರೂ ಮಾಡಿ, ನಿತೀಶ್ ಕುಮಾರ್ ಅವರನ್ನ ಮಾಡಿ, ಚಂದ್ರಬಾಬು ನಾಯ್ಡು ಅವರನ್ನ ಮಾಡಿ.
ಯಾವುದು ರಾಮ್ ವಿಲಾಸ್ ಪಾಸ್ವಾನ್ ಅವರ ಮಗ ಇದಾನಲ್ಲ, ಯುವಕ ಇದ್ದಾನೆ, ಅವರನ್ನು ಮಾಡಿ. ಬೇಡ ಅಂತ ಹೇಳಲ್ಲ, ಬೇರೆಯವ್ರಿಗೆ ಅವಕಾಶ ಕೊಡಿ. ಮೊದಲು ಹಣಕಾಸು ಸಚಿವರು ನಿರ್ಮಲಾ ಸೀತಾರಾಮನ್ ಅವರನ್ನ ಬದಲಾವಣೆ ಮಾಡಿ. ನಿರ್ಮಲಾ ಸೀತಾರಾಮನ್ ಅವರನ್ನ ಬದಲಾವಣೆ ಮಾಡಿ ಪ್ರಧಾನಮಂತ್ರಿ ಪಟ್ಟದಿಂದ ಬೇರೆಯವರಿಗೆ ಕೂರಿಸಿ. ಖಂಡಿತ ಅವತ್ತಾದ್ರೂ ಆದರೂ ಸಹ ಯಾರನ್ನೇ ಬದಲಾವಣೆ ಮಾಡಿದ್ರೆ ಈ ದೇಶದ ಆರ್ಥಿಕ ಸ್ಥಿತಿಯನ್ನು ಸುಭದ್ರ ಮಾಡೋದಕ್ಕೆ ಸಾಧ್ಯವೇ ಇಲ್ಲದಷ್ಟು ಹದಗೆಟ್ಟು ಹೋಗಿದೆ. ಮುಂದೆ ಈ ದೇಶ ಸಾಲಗಾರರ ದೇಶ ಆಗ್ತಾ ಇದೆ. ವಿದೇಶಿಗರ ಕೈಗೆ ದೇಶವನ್ನು ಕೊಡುವಂತ ಎಲ್ಲಾ ಸಾಧ್ಯತೆಗಳು ಮುಂದೆ ನಮಗೆ ಕಾಣ್ತಾ ಇದೆ. ಹಿಂದೆ ಬ್ರಿಟಿಷರು ಈ ದೇಶಕ್ಕೆ ವ್ಯಾಪಾರಕ್ಕೋಸ್ಕರ ಬಂದಿದ್ದಂಥವ್ರು ಇಡೀ ದೇಶವನ್ನ 300 ವರ್ಷಗಳ ಕಾಲ ಆಳಿದ್ರು. ಮೊಘಲರು ಭಾರತ ದೇಶದಲ್ಲಿರುವಂತಹ ಏನು ಭಿನ್ನಮತ, ಇಲ್ಲಿರುವಂತಹ ಒಗ್ಗಟ್ಟನ್ನ ನೋಡಿಕೊಂಡು ಅವರು ನೂರಾರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರು. ಇವತ್ತು ನಾವೇ ಸ್ವತಂತ್ರ ಭಾರತವನ್ನ ಸಾಲಗಾರರನ್ನ ಭಾರತವನ್ನಾಗಿ ಮಾಡಿ ಇವತ್ತು ಬೇರೆಯವರಿಗೆ ನಾವು ಅವ್ರ ಹತ್ರ ಸಾಲ ತಗೊಂಡು ಸಾಲಗಾರರಾಗಿ ಮಾಡ್ತಾ ಇರುವಂತದ್ದು. ಬದಲಾವಣೆ ಆಗಬೇಕು. ನಿರ್ಮಲಾ ಸೀತಾರಾಮನ್ ಅವರು ಬದಲಾವಣೆ ಆಗಬೇಕು, ಪ್ರಧಾನಮಂತ್ರಿಯವರು ಬದಲಾವಣೆ ಆಗಬೇಕು. ಕೊಡಿ, ಬೇರೆಯವರಿಗೆ ಅವಕಾಶ ಕೊಡಿ. ಇವತ್ತು NDA ಪಾರ್ಟ್ನರ್ಗಳಾಗಿದ್ದಾರಲ್ಲ, ಕೊಡಿ ಅವರಿಗೆ, ಅಥವಾ ಬಿಜೆಪಿನಲ್ಲಿ ಯಾರಿಗಾರು ಕೊಡಿ. ಇದು ಸಂತೋಷ್ ಲಾಡ್ ಅವರ ಆಗ್ರಹವೂ ಹೌದು. ನಾವು ಈ ದೇಶದ ಪ್ರಜೆಗಳಾಗಿ ಬದಲಾವಣೆಯನ್ನ ಬಯಸ್ತಾ ಇರುವಂತವರು, ನಮ್ಮ ಆಗ್ರಹವೂ ಅದೇ ಆಗಿದೆ. ವಾಸ್ತವ ಸತ್ಯ ಯಾವ ಮಾಧ್ಯಮಗಳು ಕೇಳುವಂತಹ ಶಕ್ತಿ ಅವರಿಗಿಲ್ಲ. ಯಾಕೆಂದ್ರೆ ಅವರೆಲ್ಲರೂ ಸಹ ಭಾರತೀಯ ಜನತಾ ಪಕ್ಷಕ್ಕೆ ಮಡಿಲು ಮಾಧ್ಯಮಗಳಾಗಿ ಬದಲಾವಣೆ ಆಗೋಗಿದ್ದಾರೆ. ಈ ದೇಶದ ಪ್ರಧಾನಮಂತ್ರಿಗಳು ಒಂದು ಪ್ರೆಸ್ ಮೀಟ್ ಮಾಡಲ್ಲ ಅಂತಂದಾಗ ಈ ದೇಶದ ಪ್ರಧಾನಮಂತ್ರಿಗಳಿಗೆ ಎಷ್ಟು ಭಯ ಇರಬೇಕು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಮೊನ್ನೆ ನಡೆದಂತಹ ಏನು ಅಮೆರಿಕಾದಲ್ಲಿ ನಡೆದಂತಹ ಪ್ರೆಸ್ ಮೀಟ್ಗಳ ವಿಚಾರಗಳನ್ನ ನೋಡಿದಾಗ ನಾವು ಎಲ್ಲಿದ್ದೀವಿ ಅಂತ ನಮಗೆ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.